ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮ್ಮ ಬೇರೆ ಕ್ಯಾಶ್ ಬ್ಯಾಗನ್ನು ನೋಡಿಬಿಟ್ರು. ಅವರು ಈ ವಿಷಯನ ಅಪ್ಪಂಗೆ ಹೇಳೋ ಮುಂಚೆ ಕ್ಯಾಶ್ನ ರೌಡಿಗೆ ಕೊಟ್ಬಿಡಬೇಕು. ನಾನು ಇಷ್ಟೆಲ್ಲ ರಿಸ್ಕ್ ತಗೋತಾ ಇರೋದು ವಿಕ್ಕಿನ ಬಚಾವ್ ಮಾಡೋದಕ್ಕೆ ಅಂತ. ಆದರೆ ಅಪ್ಪ ಅಮ್ಮ ಹೇಳ್ತಿರೋದನ್ನು ಕೇಳಿದರೆ ನನ್ನ ವಿಕ್ಕಿ ಯಾವತ್ತೂ ಒಂದಾಗೋಕ್ಕೆ ಬಿಡಲ್ಲ ಅನಿಸುತ್ತೆ. ವಿಕ್ಕಿನ ಬಿಟ್ಟು ನಾನಂತೂ ಬದುಕಲ್ಲ ಬ್ರೋ. ಹಾಗೆ ಓಡಿ ಹೋಗಿ ಮದುವೆ ಆಗೋಣ ಅಂದರೆ ವಿಕ್ಕಿ MLA ಮಗ, ಪಾಪ ಶಕ್ತಿ ಅಂಕಲ್ ಹೆಸರು ಹಾಳಾಗುತ್ತೆ, ಏನು ಮಾಡೋದು ಅಂತ ರಿತು ಯೋಚನೆ ಮಾಡುವಾಗ ಬೃಂದ ಬಂದು, ರಿತು ಯಾಕೆ ಏನಾಯ್ತು, ಹುಷಾರಿಲ್ವಾ? ವಾತಾವರಣ ಅಂತೂ ಸರಿ ಇಲ್ಲ, ಬಿಸಿಲು ಮಳೆ ಅಂತ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಜಂಪ್ ಮಾಡ್ತಾನೆ ಇದೆ, ಬೇಗ ಹುಷಾರು ತಪ್ಪುತ್ತೆ, ಯಾಕೆ ಡಲ್ ಆಗಿದೆಯಾ ಅಂತಾಳೆ. ಮೇಲಿಂದ ನೋಡೋದಕ್ಕೆ ಆರಾಮಾಗೇ ಇದ್ದೀನಿ ಅತ್ತಿಗೆ, ಆದರೆ ಮನಸ್ಸೇ ಸರಿ ಇಲ್ಲ. ಅಪ್ಪ ಯಾವುದೋ ಸಂಬಂಧನ ಓಕೆ ಮಾಡ್ತೀನಿ ಅಂತ ಮಾತಾಡ್ತಿದ್ರು. ವಿಕ್ಕಿನ ಮರೆತು ಬೇರೆಯವನ ಜೊತೆ ಲೈಫ್ ಸ್ಪೆಂಡ್ ಮಾಡೋದಕ್ಕೆ ನನಗಂತೂ ಇಷ್ಟ ಇಲ್ಲ ಅತ್ತಿಗೆ, ಹಾಗಂದ ವೇಳೆ ನಡೆದ್ರೂ ನಾನಂತೂ ಬದುಕಿರಲ್ಲ ಅಂತಾಳೆ ರಿತು. ಈ ನಿನ್ನ ಕಣ್ಣೀರನ್ನು ಇಲ್ಲಲ್ಲ ನಿಮ್ಮಣ್ಣನ ಎದುರು ಉಪಯೋಗಿಸು, ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಬೃಂದ. ಏನು ಹೇಳ್ತಿದ್ದೀರ ಅತ್ತಿಗೆ ಅಂತಾಳೆ ರಿತು. ಒಂದು ವೇಳೆ ನಿನ್ನ ಮದುವೆ ನಡೆಯೋದಿಕ್ಕೂ ಮುರಿಯೋದಿಕ್ಕೂ ಕಾರಣ ಅರ್ಜುನ್ ಆಗಿರ್ತಾನೆ, ನಿಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ರು ಅರ್ಜುನ್ ನಿಮ್ಮ ಮದುವೆಗೆ ತಕರಾರು ತೆಗಿಬೋದು ಅಂತಾಳೆ ಬೃಂದ. ಮೊದಲೇ ಹೆದರ್ಕೊಂಡಿದ್ದೀನಿ, ನೀವೇನೇನೋ ಹೇಳಿ ಹೆದರಿಸ್ಬೇಡಿ ಅತ್ತಿಗೆ ಅಂತಾಳೆ ರಿತು. ಮುಂದೆ ಏನು ಮಾಡ್ಬೋದು ಅಂತ ಹೇಳ್ತಿದ್ದೆ. ಅರ್ಜುನ್ ವಂದನ ಮದುವೆ ಆಗೋಗಿದ್ದಿದ್ರೆ ಇಷ್ಟೊತ್ತಿಗೆ ನಿನ್ನ ವಿಕ್ಕಿ ಮದುವೆ ಬಗ್ಗೆ ಮಾತಾಡ್ತಿದ್ರು ತಾನೆ, ಆದರೆ ಈಗ ಅವನು ಇಷ್ಟಪಟ್ಟವಳನ್ನ ಮದುವೆಯಾಗಿ ಆರಾಮಾಗಿದ್ದಾನೆ ಅಂತಾಳೆ ಬೃಂದ. ಹೌದು ಅತ್ತಿಗೆ, ನನ್ನ ಲೈಫ್ ಬಗ್ಗೆ ಅವನಿಗೆ ಯೋಚನೆನೇ ಇಲ್ಲ ಅಂತಾಳೆ ರಿತು. ಎಲ್ಲರೂ ಅಷ್ಟೇ, ಅವ್ರವ್ರ ಸ್ವಾರ್ಥಕ್ಕೆ ಯೋಚನೆ ಮಾಡೋದಷ್ಟೇ ಹೊರತು ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಲ್ಲ. ನಾವು ಆ ಯೋಚನೆನ ತರಬೇಕು ಅಷ್ಟೇ. ಅರ್ಜುನ್ ಹಠದ ಬಗ್ಗೆ ನಿನಗೆ ಗೊತ್ತು, ಹೇಗೆ ನಿನ್ನ ಮದುವೆ ನಡೆಸೋ ತಾಕತ್ತು ಅವನಿಗಿದೆಯೋ ನಿನ್ನ ಮದುವೆ ಮುರಿಯೋ ತಾಕತ್ತು ಅವನಿಗಿರೋದು. ಮನೆ ಕೆಲಸದವಳು ಆ ಸಂಧ್ಯಾನೇ ತಂಗಿ ತಂಗಿ ಅಂತ ಓಡಾಡ್ಕೊಂಡಿದ್ದ, ಇನ್ನು ಸ್ವಂತ ತಂಗಿ ಜೀವನ ಹಾಳಾಗತ್ತೆ ಅಂದರೆ ಸುಮ್ಮನೆ ಇರ್ತಾನ? ನೀನು ಅವನ ಮುಂದೆ ನಿಂತು ಏನು ಮೆಲೋ ಡ್ರಾಮಾ ಮಾಡ್ತೀಯೋ ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವನು ಅಯ್ಯೋ ನನ್ನ ತಂಗಿ ಜೀವನ ಹಾಳಾಗಬಾರ್ದು, ನನ್ನ ತಂಗಿ ಜೀವನ ಒಳ್ಳೇದಾಗಿರಬೇಕು ಅಂತ ಅವನಿಗೆ ಅವನೇ ಮುಂದೆ ನಿಂತು ನಿನ್ನ ಮದುವೆ ಮಾಡಿಸ್ಬೇಕು ಅಂತಾಳೆ ಬೃಂದ. ಹೌದು ಅತ್ತಿಗೆ, ಈಗಲೇ ಅವನ ಜೊತೆ ಮಾತಾಡ್ತೀನಿ, ಒಟ್ಟಿನಲ್ಲಿ ನನ್ನ ವಿಕ್ಕಿ ಮದುವೆ ನಡೀಬೇಕು ಅಂತಾಳೆ ರಿತು. ಈಚೆ ವಿಕ್ಕಿ ಅಮ್ಮ, ಏನ್ರಿ ನೀವು ಮಗು ಊಟ ಮಾಡಬೇಕಾದ್ರೆ ಮಾತಾಡಬೇಕಾ ಅಂತಾರೆ. ಹೌದು, ಬಾಯಲ್ಲಿ ಬೆರಳಿಟ್ಟರೆ ಕಚ್ಚೋಕೆ ಬರಲ್ಲ, ಅದಿನ್ನೂ ಚಿಕ್ಕ ಮಗು, ನೀನೇ ತಿನ್ನಿಸು, ನನ್ನ ಟೆನ್ಷನ್ ನಿನಗೆ ಅರ್ಥ ಆಗಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಇದೇ ಕಡೆ ಮನೆ ಊಟ ಆಗುತ್ತೆ, ಜೈಲಲ್ಲಿ ಮುದ್ದೆ ಮುರಿಯೋದಕ್ಕೆ ರೆಡಿ ಇದೆಯಾ? ಇಲ್ಲ ಅಂದರೆ ನಿಜ ಏನು ಅಂತ ಹೇಳು, ನೀನೇನಾದರೂ ತಪ್ಪು ಮಾಡಿದರೆ ನೇರವಾಗಿ ಬೊಗಳು. ನೋಡು ವಿಕ್ಕಿ, ನೇರವಾಗಿ ಪ್ರಶ್ನೆ ಕೇಳ್ತೀನಿ, ನೀನು ಅಷ್ಟೇ ನೇರವಾಗಿ ಉತ್ತರ ಕೊಡು. ಆ ಸಂಧ್ಯೆ ಕೊಲೆ ಮಾಡಿದ್ದು ನೀನಾ? ಒಂದು ವೇಳೆ ಮಾಡಿದಿದ್ರೆ ಪರವಾಗಿಲ್ಲ, ನಿನಗೇನೂ ಆಗದೇ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತಾರೆ ಶಕ್ತಿ. ಏನು ಅಂತ ಮಾತಾಡ್ತೀರಿ, ವಿಕ್ಕಿ ಕೊಲೆ ಮಾಡೋದಾ ಅಂತಾರೆ ಅಮ್ಮ. ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ? ಕೈಗೆ ಬಂದಿದ್ದ ಸೆಂಟ್ರಲ್ ಮಿನಿಸ್ಟ್ರ್ ಪೋಸ್ಟ್ ಈ ನನ್ನ ಮಗನಿಂದ ಕೈ ತಪ್ಪಿ ಹೋಗೋ ಹಾಗಿದೆ ಅಂತಾರೆ ಶಕ್ತಿ. ನೀವೇನು ಚಿಂತೆ ಮಾಡೋದು ಬೇಡ, ಕೇಸು ನನ್ನ ತಲೆ ಮೇಲೆ ಬರಲ್ಲ, ನನ್ನಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತಾನೆ ವಿಕ್ಕಿ.
ಬರೀ ನನ್ನ ಸೀಟಿನ ಚಿಂತೆ ಅಲ್ಲ ಮಗನೇ ಇದು, ನಿನ್ನ ಜೀವನದ ಪ್ರಶ್ನೆನೂ ಹೌದು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಿನ್ನ ರೀತು ಮದುವೆ ನಡೆಯಲ್ಲ ಅಂತಾರೆ ಶಕ್ತಿ. ನೀವು ಮದುವೆ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ತಲೆ ಮೇಲೆ ತಲೆ ಬಿದ್ದರೂ ರೀತು ನನ್ನೇ ಮದುವೆ ಆಗೋದು. ಈಗಂತೂ ನನ್ನ ಮದುವೆ ಆಗದೆ ಬೇರೆ ದಾರಿನೇ ಇಲ್ಲ ಅವಳಿಗೆ ಅಂತಾನೆ ವಿಕ್ಕಿ. ಏನು ಹೇಳ್ತಿದ್ಯೋ ಅಂತಾರೆ ಶಕ್ತಿ. ಟೈಮ್ ಬಂದಾಗ ನಿಮಗೆ ಎಲ್ಲ ಗೊತ್ತಾಗುತ್ತೆ. ಈ ಸ್ಕ್ಯಾಮಲ್ಲಿ ನಿಮ್ಮ ಮತ್ತು ನಿಮ್ಮ ಮಗನ ಹೆಸರು ಆಚೆ ಬರಲ್ಲ ಅಂತ ವಿಕ್ಕಿ ಅಲ್ಲಿಂದ ಹೋಗ್ತಾನೆ. ಈಚೆ ಭಾರ್ಗವಿ ಹೊರಗಡೆ ಹೊರಟಿರುವಾಗ JP ಬಂದು ಸವಾರಿ ಎಲ್ಲೋ ಹೊರಟು ಆಗಿದೆ ಅಂತಾರೆ. ತರಕಾರಿ ತರೋಕೆ ಮಾರ್ಕೆಟ್ಗೆ ಹೋಗ್ತಿದ್ದೀನಿ ಅಂತಾಳೆ ಭಾರ್ಗವಿ. ಹೋ, ನಿನಗೆ ಆ ಕೆಲಸ ಎಲ್ಲ ಬರುತ್ತೆ, ನಾನೆಲ್ಲೋ ಬರೀ ಗಂಟ್ಲು ಹರ್ಕೊಂಡು ಕಿರ್ಚಾಡೋಕೆ ಮಾತ್ರ ಬರುತ್ತೆ ಅಂದ್ಕೊಂಡೆ ಅಂತಾರೆ JP. ಮನೆ ಕೆಲಸ ಎಲ್ಲ ಬರುತ್ತೆ ಅಂತಾಳೆ ಭಾರ್ಗವಿ. ಗುಡ್, ಮನೆ ಹೆಂಗಸರಿಗೆ ಮನೆ ಕೆಲಸ ಗೊತ್ತಿರೋದು ಒಳ್ಳೆಯದೇ ಅಂತಾರೆ JP. ನಾನು ಹೋಗಿ ಬರ್ತೀನಿ ಅಂತಾಳೆ ಭಾರ್ಗವಿ. ನಿಂತ್ಕೊ ಅಂತ ಹೇಳ್ತಾರೆ JP. ಆಗ ಬೃಂದ ಬರ್ತಾಳೆ. ಒಬ್ಬಳೇ ಹೋಗ್ತಿದ್ಯಾ ಅಂತಾರೆ JP. ಮಾವ ನಾನು ಹೋಗ್ಲಾ ಅಂತಾಳೆ ಬೃಂದ. ಧಾರಾಳವಾಗಿ, ಅಕ್ಕ ತಂಗಿ ಇಬ್ಬರು ಕಷ್ಟ ಸುಖ ಮಾತಾಡ್ಕೋತಾ ಹೋಗ್ಬನ್ನಿ ಅಂತಾರೆ JP. ಪರವಾಗಿಲ್ಲ, ನಾನು ಒಬ್ಬಳೇ ಹೋಗ್ತೀನಿ ಅಂತಾಳೆ ಭಾರ್ಗವಿ. ಹೇಳಿದ್ದು ಕೇಳಿಸ್ಲಿಲ್ವಾ, ಇಬ್ಬರು ಹೋಗ್ಬನ್ನಿ ಅಂತಾರೆ JP. ಆಗ ಭಾರ್ಗವಿ ಹೋಗ್ತಾಳೆ. ಮಾವ ನಾನೆಲ್ಲ ನೋಡ್ಕೋತೀನಿ, ಸವಾರಿ ಮಾರ್ಕೆಟ್ ಬಿಟ್ಟು ಬೇರೆ ಎಲ್ಲೂ ಹೋಗಲ್ಲ, ನಿಂತ್ಕೊಳ್ಳೆ ನಾನು ಬಂದೆ ಅಂತ ಬೃಂದ ಹೋಗ್ತಾಳೆ. ಈಚೆ ರಿತು ಹತ್ರ ಅರ್ಜುನ್, ಮನೆಯಲ್ಲಿ ಮಾತಾಡ್ಬೋದಿತ್ತಲ್ಲ, ಇಲ್ಲಿಗೆ ಕರ್ಕೊಂಡು ಬಂದೆ? ರಿತು, ಈಗ ಸೈಲೆಂಟ್ ಆಗಿದ್ದರೆ ನನಗೆ ಹೇಗೆ ಅರ್ಥ ಆಗಬೇಕು ಹೇಳು ಏನು ಅಂತ ಅಂತಾನೆ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಅಪ್ಪ ಅಮ್ಮ ನನಗೆ ಮದುವೆ ಮಾಡಬೇಕು ಅಂದ್ಕೊಂಡಿದ್ದಾರೆ ಅಂತಾಳೆ ರಿತು. ಗೊತ್ತು ಅಂತಾನೆ ಅರ್ಜುನ್. ಆದರೆ ನಾನು ವಿಕ್ಕಿನ ಲವ್ ಮಾಡ್ತಿದ್ದೀನಿ ಅಂತಾಳೆ ರಿತು. ಅದು ಗೊತ್ತು ಅಂತಾನೆ ಅರ್ಜುನ್. ಗೊತ್ತಿದ್ರು ಯಾಕೆ ಬ್ರೋ ಸುಮ್ಮನೆ ಇದೆಯಾ ಅಂತಾಳೆ ರಿತು. ಯಾಕಂದರೆ ನಿನಗೆ ತಲೆ ಕೆಟ್ಟಿದೆ ಅಂತ. ಗೊತ್ತಿದ್ದು ಗೊತ್ತಿದ್ದು ನಿನ್ನ ಹಾಳು ಬಾವಿಗೆ ತಳ್ಳಬಾರ್ದು ಅಂತ ಅಲ್ಲ ರಿತು, ಅವನು ಎಂಥ ಲೋಫರ್ ಅಂತ ನಿನಗೆ ಗೊತ್ತಿಲ್ವಾ ಅಂತಾನೆ ಅರ್ಜುನ್. ನನ್ನ ಮಾತನ್ನು ಪೂರ್ತಿಯಾಗಿ ಕೇಳಿಸ್ಕೊ, ನಾವಿಬ್ಬರು ಒಬ್ರನ್ನೊಬ್ರು ತುಂಬ ಇಷ್ಟಪಡ್ತಿದ್ದೀವಿ, ನಾನು ಮದುವೆ ಆದರೆ ವಿಕ್ಕಿನ ಮಾತ್ರ ಅಂತಾಳೆ ರಿತು. ಸ್ಟಾಪ್ it Ritu, ಏನು ಹೇಳ್ತಿದ್ಯಾ ಅಂತ ಪರಿಜ್ಞಾನ ಇದೆಯಾ? ಹೋಗಿ ಹೋಗಿ ಅಂತ ಕ್ರಿಮಿನಲ್ನ ಮದುವೆ ಆಗ್ತೀಯಾ ಅಂತಾನೆ ಅರ್ಜುನ್. ಕ್ರಿಮಿನಲ್ ಅಂತ ಯಾರು ಹೇಳಿದರು? ಕೋರ್ಟ್ ಹೇಳ್ತಾ, ಜನ ಹೇಳಿದ್ರ? ಯಾರೂ ಇಲ್ಲ, ಬರೀ ನೀನು ಭಾರ್ಗವಿ ಮಾತ್ರ ಹೇಳಿದ್ದು ಅಂತಾಳೆ ರಿತು. ಈ ವಿಷಯದಲ್ಲಿ ನನ್ನ ಹೆಂಡ್ತಿನ ತರಬೇಡ ಅಂತಾನೆ ಅರ್ಜುನ್. ಯಾಕೆ ತರಬಾರ್ದು? ಇದೆಲ್ಲ ಆಗ್ತಾ ಇರೋದು ಅವಳಿಂದ. ಮಾಡದೇ ಇರೋ ತಪ್ಪಿಗೆ ನನ್ನ ವಿಕ್ಕಿ ಮೇಲೆ ಅಪವಾದ ಹೊರಿಸಿದಾಳವಳು. ಎಲ್ಲ ವಿಷಯ ಬಿಟ್ಬಿಡೋಣ, ಮದುವೆ ವಿಷಯ ಮಾತ್ರ ಮಾತಾಡೋಣ. ನೀನು ಎಲ್ಲರನ್ನ ಎದುರು ಹಾಕ್ಕೊಂಡು ಓಡಿ ಹೋಗಿ ನೀನು ಇಷ್ಟಪಟ್ಟಿರೋ ಹುಡುಗಿನ ಮದುವೆ ಆಗಿ ಬರ್ಬೋದು, ಆದರೆ ನಾನು ಇಷ್ಟಪಟ್ಟಿರೋ ಹುಡುಗನ ಮದುವೆ ಆಗಬಾರ್ದು, ಯಾವ ನ್ಯಾಯ ಬ್ರೋ ಅಂತಾಳೆ ರಿತು. ಆ ವಿಕ್ಕಿನೂ ಭಾರ್ಗವಿನೂ ಒಂದೇ ಅಲ್ಲ, ಆ ಲೋಫರ್ ವಿಕ್ಕಿನ ಭಾರ್ಗವಿ ಜೊತೆ ಕಂಪೇರ್ ಮಾಡಬೇಡ ಅಂತಾನೆ ಅರ್ಜುನ್. ನೀನು ಪದೇ ಪದೇ ಲೋಫರ್ ಅಂತ ಕರಿಬೇಡ. ನಿನಗೆ ಹೇಗೂ ಭಾರ್ಗವಿ ಸ್ಪೆಷಲ್ಲು, ನನಗೂ ಕೂಡ ವಿಕ್ಕಿ ಸ್ಪೆಷಲ್. ನನಗೆ ವಿಕ್ಕಿ ಕಂಡ್ರೆ, ನಿನಗೆ ವಿಕ್ಕಿ ಕಂಡ್ರೆ ಆಗಲ್ಲ. ಅವನ ಬಗ್ಗೆ ತಪ್ಪು ಕಲ್ಪನೆ ಇದೆ ಅಂತ ನನಗೂ ಗೊತ್ತು. ಆ ಕೋಪ ದ್ವೇಷ ಎಲ್ಲನೂ ಪಕ್ಕಕ್ಕಿಟ್ಬಿಡು. ಒಂದು ಸಲ ನನ್ನ ಜಾಗದಲ್ಲಿ ನಿಂತು ಯೋಚನೆ ಮಾಡು ಬ್ರೋ ಅಂತಾಳೆ ರಿತು. ನೋಡು ರಿತು, ನೀನೇನೇ ಹೇಳಿದರೂ ಚಿಕ್ಕು ಚಿಕ್ಕಿ ಈ ಮದುವೆಗೆ ಒಪ್ಪಲ್ಲ.
ಒಂದು ಒಳ್ಳೆ ಹುಡುಗನ ಹುಡುಕಿ ನಿನಗೆ ಮದುವೆ ಮಾಡಬೇಕು ಅಂತ ಎಷ್ಟು ಕನ್ಸ್ಕೊಂಡಿದ್ದಾರೆ ಗೊತ್ತಾ? ನೋಡು, ನಾನು ಅವ್ರ ಪರವಾಗಿಯೇ ಹೇಳ್ತಿದ್ದೀನಿ, ನೀನು ಒಳ್ಳೇದಕ್ಕೆ ಹೇಳ್ತಿದ್ದೀನಿ. ಆ ವಿಕ್ಕಿನ ಮರ್ತ್ಬಿಡು, ಅದು ನಿನಗೂ ಒಳ್ಳೇದು, ನಮ್ಮ ಫ್ಯಾಮಿಲಿಗೂ ಒಳ್ಳೇದು ಅಂತಾನೆ ಅರ್ಜುನ್. ಆಗ ರಿತು ಅಳ್ತಾಳೆ. ಅಳಬೇಡ ರಿತು, ದಯವಿಟ್ಟು ನನ್ನ ಮಾತನ್ನು ಅರ್ಥ ಮಾಡ್ಕೊ, ನಾನು ನಿನ್ನ ಒಳ್ಳೇದಕ್ಕೆ ಹೇಳ್ತಿರೋದು. ನೋಡು ರಿತು, ಆ ವಿಕ್ಕಿ ಸರಿ ಇಲ್ಲ, ನೀನಷ್ಟೇ ಅಲ್ಲ, ನಿನ್ನ ಜಾಗದಲ್ಲಿ ಯಾರೇ ಇದ್ದರೂ ನನ್ನ ನಿರ್ಧಾರ ಅದೇ ಆಗ್ತಿತ್ತು. ಅವನ ಜೊತೆ ಮದುವೆ ಮಾಡಿ ನಿನ್ನ ಜೀವನನ ನಮ್ಮ ಕೈಯಾರೆ ನಾವು ಹಾಳು ಮಾಡೋಕ್ಕಾಗುತ್ತಾ? ನೋಡು, ದಯವಿಟ್ಟು ಅರ್ಥ ಮಾಡ್ಕೊ ಅಂತಾನೆ ಅರ್ಜುನ್. ಅಪ್ಪ ಅಮ್ಮ ದೊಡ್ಡವರು, ಅವರಿಗೆ ನನ್ನ ಮಾತು ಅರ್ಥ ಆಗಲ್ಲ, ನಿನಗೂ ನನ್ನ ಮಾತು ಅರ್ಥ ಆಗಲ್ವಾ? ಎಷ್ಟೋ ವರ್ಷದಿಂದ ಒಬ್ಬರನ್ನ ಲವ್ ಮಾಡಿ ಅವರನ್ನು ಬಿಡೋಕ್ಕಾಗುತ್ತಾ ವಿಕ್ಕಿ? ಇಲ್ಲದೆ ನಾನು ಖಂಡಿತ ಬದುಕಲ್ಲ ಬ್ರೋ, ನಾನು ಅವನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ. ಒಂದು ವೇಳೆ ಪ್ರಯತ್ನ ಪಟ್ಟರೆ ನಾನಂತೂ ಸತ್ತೋಗ್ತೀನಿ ಅಂತಾಳೆ ರಿತು. ರಿತು, ಸಾಯೋ ಮಾತೆಲ್ಲ ಯಾಕೆ ಆಡ್ತಿದ್ಯಾ? ಅಲ್ಲ ರಿತು, ನನ್ನ ಮಾತು ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ? ಚಿನ್ನದ ಸೂಜಿ ಅಂತ ಕಣ್ಣಿಗೆ ಚುಚ್ಕೊಳ್ಳೋಕ್ಕಾಗತ್ತಾ? ನೋಡು, ಒಬ್ಬರು ಚಾಪ್ಟರ್ ಸರಿ ಇಲ್ಲ ಅಂತಂದಾಗ ಅವರನ್ನು ಮರೆಯೋದೇ ಒಳ್ಳೆಯದು. ನಿನ್ನ ಫ್ಯೂಚರ್ ಬಗ್ಗೆ, ಲೈಫ್ ಬಗ್ಗೆ ಒಂದು ಸಲ ಯೋಚನೆ ಮಾಡು. ನೀನು ಅವ್ನು ಬೇಕಾ ಬೇಡವಾ ಅಂತ ಅಂತಾನೆ ಅರ್ಜುನ್. ಬ್ರೋ, ನಾನು ಪ್ರೆಗ್ನೆಂಟ್ ಅಂತಾಳೆ ರಿತು. ಆಗ ಅರ್ಜುನ್ ಶಾಕ್ನಿಂದ, ರಿತು ಏನು ಹೇಳ್ತಿದ್ಯಾ ನೀನು ಅಂತಾನೆ ಅರ್ಜುನ್. ಹೌದು ಬ್ರೋ, ನಾನು ನನ್ನ ಹೊಟ್ಟೆಯಲ್ಲಿ ವಿಕ್ಕಿ ಮಗು ಬೆಳೀತಿದೆ ಅಂತಾಳೆ ರಿತು. ರಿತು ಅಂತ ವಿಕ್ಕಿ ಹೊಡೆಯೋಕೆ ಕೈ ಮುಂದೆ ಮಾಡ್ತಾನೆ. ಈ ವಿಷಯನ ಮನೇಲೇ ಹೇಳಿದರೆ ನನ್ನ ಸಾಯಿಸ್ಬಿಡ್ತಾರೆ ಬ್ರೋ, ಪ್ಲೀಸ್ ನೀನೇ ನಮ್ಮಿಬ್ಬರ ಮದುವೆನ ಮಾಡಬೇಕು. ನೀನು ನನ್ನ ಅಣ್ಣ ಅಂತ ನಂಬಿಕೆಯಿಂದ ಇದನ್ನೆಲ್ಲ ಹೇಳ್ಕೊತಿದ್ದೀನಿ. ಇದನ್ನೆಲ್ಲ ಯಾರ ಹತ್ರನೂ ಹೇಳ್ಕೊಳ್ದೆ ನಾನು ಎಷ್ಟು ಕಷ್ಟಪಡ್ತಿದ್ದೀನಿ ಗೊತ್ತಾ ಬ್ರೋ? ಹೇಗಾದರೂ ಮಾಡಿ ಈ ಮದುವೆ ಮಾಡು. ಒಟ್ಟಿನಲ್ಲಿ ನನ್ನ ಹೊಟ್ಟೆಯಲ್ಲಿ ಈಗ ವಿಕ್ಕಿ ಮಗು ಬೆಳೀತಿದೆ, ಈ ಮದುವೆ ತುಂಬಾ ಅವಶ್ಯಕತೆ ಇದೆ. ಇದನ್ನೆಲ್ಲ ಯಾರಿಗೂ ಹೇಳಲ್ಲ, ನಾನು ಮದುವೆ ಮಾಡ್ತೀನಿ ಅಂತ ಪ್ಲೀಸ್ ಹೇಳು ಬ್ರೋ, ಪ್ಲೀಸ್ ನನ್ನ ಸೇವ್ ಮಾಡು ಅಂತಾಳೆ ರಿತು. ನೋಡು, ನೀನು ಈ ಮದುವೆ ಆಗೋದು ನನಗೊಂಚೂರು ಇಷ್ಟ ಇಲ್ಲ, ಆದರೆ ಇಂಥ ಪರಿಸ್ಥಿತಿಲಿ ನಾನೊಬ್ಬ ಅಣ್ಣನಾಗಿ ಕರ್ತವ್ಯ ಮಾಡ್ತೀನಿ. ನಿನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗುಗೋಸ್ಕರ ಆ ವಿಕ್ಕಿನ ಒಪ್ಪಿಸಿ ನಿನ್ನ ಮದುವೆ ಮಾಡಿಸ್ತೀನಿ, ಎಲ್ಲರನ್ನೂ ಮದುವೆಗೆ ನಾನು ಒಪ್ಪಿಸ್ತೀನಿ ಅಂತಾನೆ Arjun. Thank you so much bro ಅಂತಾಳೆ ರಿತು. ಈಚೆ ರುದ್ರ ಗಂಡಂಗೆ ಕಾಯ್ತಾ ಇರ್ತಾರೆ. ಜಯಂತ್ ಬರ್ತಾರೆ. ರೀ, ನನ್ನ ಜೊತೆ ಬನ್ನಿ ಅಂತಾರೆ ರುದ್ರ. ಏನಾಯಿತು ಅಂತಾರೆ ಜಯಂತ್. ಒಂದು ವಿಷಯ ಹೇಳಬೇಕು ಬನ್ನಿ ಅಂತಾರೆ ರುದ್ರ. ಮನೇಲಿ ಎಲ್ಲರೂ ಆರಾಮಾಗಿದ್ದಾರೆ ಅಲ್ವಾ ಅಂತಾರೆ ಜಯಂತ್. ಎಲ್ಲರೂ ಆರಾಮಾಗಿದ್ದಾರೆ, ನಿಮ್ಮ ಮಗಳೇ ವಿಚಿತ್ರವಾಗಿ ಆಡ್ತಿರೋದು, ಇತ್ತೀಚೆಗೆ ತುಂಬ ಸುಳ್ಳು ಹೇಳ್ತಿದ್ದಾಳೆ, ಎಲ್ಲಿ ಹೋಗ್ತಾಳೆ ಯಾವಾಗ ಬರ್ತಾಳೆ ಒಂದೂ ಗೊತ್ತಾಗ್ತಿಲ್ಲ ರೀ ಅಂತಾರೆ ರುದ್ರ. ರಿತುನಾ ಮತ್ತೇನು ಮಾಡಿದ್ಲು ಅಂತಾರೆ ಜಯಂತ್. ರೀ, ರೂಮಲ್ಲಿ ದುಡ್ಡು ಇತ್ತು ರೀ ಅಂತಾಳೆ ರುದ್ರ. ನಾನು ಅವಳಿಗೆ ಪ್ರತಿ ತಿಂಗಳು ಪಾಕೆಟ್ ಮನಿ ಕೊಡ್ತೀನಿ, ಆ ದುಡ್ಡನ್ನು ನೋಡಿ ಇಷ್ಟೊಂದು ಗಾಬರಿ ಆಗ್ತಿದ್ಯಾ ನೀನು ಅಂತಾರೆ ಜಯಂತ್. ಅದಲ್ಲ ರೀ, ಅವಳ ರೂಮಲ್ಲಿ ಒಂದು ಬ್ಯಾಗ್ ತುಂಬ ದುಡ್ಡಿತ್ತು, ಸುಮಾರು 10ರಿಂದ 15 ಲಕ್ಷ ಇತ್ತು ಅನಿಸುತ್ತೆ ಅಂತಾರೆ ರುದ್ರ. ಅಷ್ಟೊಂದು ದುಡ್ಡು ಅವಳ ಹತ್ರ ಹೇಗೆ ಬಂತು, ಎಲ್ಲಿಂದ ಬಂತು ಅಂತಾರೆ ಜಯಂತ್. ಅದನ್ನೇ ನಾನು ಅವಳ ಹತ್ರ ಕೇಳ್ದಿರಿ, ಆ ದುಡ್ಡು ನಂದಲ್ಲ, ನನ್ನ ಫ್ರೆಂಡ್ ಶ್ವೇತಂದು, ವಾಪಸ್ ತಿರುಗಿಸಿ ಕೊಡ್ತೀನಿ ಅಂದ್ಲು. ಅವಳು ಹೇಳ್ತಿರೋದನ್ನು ನೋಡ್ತಾ ಇದ್ದರೆ ಅವಳು ನಮ್ಮಿಂದ ಏನೋ ಮುಚ್ಚಿಡ್ತಿದ್ದಾಳೆ ಅನ್ನಿಸ್ತಿದೆ ಅಂತಾರೆ ರುದ್ರ. ಸರಿ, ಅವಳನ್ನು ಕೇಳ್ತೀನಿ ನಡಿ ಅಂತ ರೂಮಿಗೆ ಬರ್ತಾರೆ ಜಯಂತ್. ರಿತು ರಿತು ಅಂತ ಕೂಗ್ತಾ ದುಡ್ಡಿನ ಬ್ಯಾಗು ಇಲ್ಲೇ ಇತ್ತು ರೀ, ಈಗ ಕಾಣಿಸ್ತಿಲ್ಲ, ನನಗ್ಯಾಕೋ ತುಂಬ ಭಯ ಆಗ್ತಾಯಿದೆ ರೀ ಅಂತಾರೆ ರುದ್ರ. ಅವಳು ಮನೆಗೆ ಬರಲಿ, ವಿಚಾರಿಸ್ತೀನಿ, ಭಯ ಪಡಬೇಡ ಅಂತಾರೆ ಜಯಂತ್. ಈಚೆ ಭಾರ್ಗವಿ ಮತ್ತು ಬೃಂದ ಮಾರ್ಕೆಟ್ಗೆ ಬರ್ತಾರೆ. ಏ ಭಾರ್ಗವಿ, ಅಲ್ಲೆಲ್ಲ ಬೇಡ ಬಾ, ನನಗೆ ಗೊತ್ತಿರೋ ಒಂದು ಅಂಗಡಿ ಇದೆ, ಅಲ್ಲಿಗೆ ಹೋಗೋಣ ಅಂತ ಬಂದು ಏನು ತರಕಾರಿ ಬೇಕೋ ಎಲ್ಲ ತಗೋ ಅಂತಾಳೆ ಬೃಂದ. ಅಯ್ಯಯ್ಯೋ, ಅದು ಹೇಗಾಗುತ್ತೆ, ಮನೆ ದೊಡ್ಡ ಸೊಸೆ ನೀನು, ನೀನು ಯಾವ ತರಕಾರಿ ತಗೋತೀಯೋ ಆ ತರಕಾರಿಗೆ ನೀಟಾಗಿ ಅಡುಗೆ ಮಾಡಾಕ್ತೀನಿ, ಹೋಗಿ ತಗೋ ಹೋಗಕ್ಕ ಅಂತಾಳೆ ಭಾರ್ಗವಿ. ಬೃಂದಾರ್ ತರಕಾರಿ ರೇಟ್ ಕೇಳುವಾಗ ಬೇಕು ಅಂತಲೇ ಭಾರ್ಗವಿ ಅಡ್ಡ ಬಾಯಿ ಹಾಕ್ತಾಳೆ. ಸುಮ್ಮನೆ ಇರ್ತೀಯ ನೀನು ಅಂತಾಳೆ ಬೃಂದ. ಸರಿ, ನಾನು ಬಟಾಣಿ ಆರಿಸ್ತೀನಿ, ನೀನು ತಗೋ ಅಂತಾಳೆ ಭಾರ್ಗವಿ. ಅದೆಷ್ಟು ಆಸಕ್ತಿಯಿಂದ ತಗೋತಿದ್ದಾಳೆ, ಮನೆ ಕೆಲಸನೂ ಅಷ್ಟೇ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಿದ್ದಾಳೆ. ನಿಜವಾಗಿ ಇವಳು ಕೇಸನ್ನು ಕೈ ಬಿಟ್ಟಿದ್ದಾಳೆ ಅನ್ನಿಸ್ತಿದೆ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಈಚೆ ರಿತು ದುಡ್ಡಿನ ಬ್ಯಾಗ್ ಹಿಡ್ಕೊಂಡು ರೌಡಿಗೆ ಕಾಲ್ ಮಾಡಿ ನೀನು ಹೇಳಿರೋ ಜಾಗಕ್ಕೆ ಕ್ಯಾಶ್ ತೊಗೊಂಡು ಬಂದಿದ್ದೀನಿ ಅಂತಾಳೆ. ಅಲ್ಲೇ ರೆಡ್ ಕಾರ್ ಇದೆಯಲ್ಲ ಅಲ್ಲಿ ಇಟ್ಬಿಟ್ಟು ಹೊರಡ್ತಾ ಇರು ಅಂತಾನೆ ರೌಡಿ. ಏನು ಇಲ್ಲಿಡ್ಬೇಕಾ, ಯಾರಾದರೂ ಎತ್ಕೊಂಡು ಹೋದರೆ ಅಂತಾಳೆ. ಅದೆಲ್ಲ ನಿನಗೆ ಬೇಕಾಗಿಲ್ಲ, ಸುಮ್ಮನೆ ದುಡ್ಡಿಟ್ಟು ಹೋಗು ಅಂತಾನೆ ರೌಡಿ. ದುಡ್ಡಿನ ಬ್ಯಾಗನ್ನು ಕೆಂಪು ಕಾರ್ ಮೇಲೆ ಇಟ್ಟು ಹೋಗ್ತಾಳೆ ರಿತು. ಆಗ ರೌಡಿ ಓಡಿ ಹೋಗಿ ದುಡ್ಡಿನ ಬ್ಯಾಗನ್ನು ತಗೋತಾನೆ. ಅದನ್ನು ಇನ್ಸ್ಪೆಕ್ಟರ್ ಪ್ರತಾಪ್ ಎಲ್ಲ ನೋಡ್ಕೊಂಡು ಅಡ್ಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಆಗ ಭಾರ್ಗವಿ ಕಾಲ್ ರಿಸೀವ್ ಮಾಡ್ತಾಳೆ. ಮೇಡಮ್, ನೀವು ಹೇಳಿದ ಹಾಗೆ ರಿತು ಫೋನ್ನ ಟ್ಯಾಪ್ ಮಾಡಿ ಅವಳನ್ನು ಫಾಲೋ ಮಾಡಿದೆ. ಅವಳು ಇದೇ ಮಾರ್ಕೆಟ್ಗೆ ಬಂದು ದುಡ್ಡು ಇಟ್ಟು ಹೋದ್ಲು. ಆ ರೌಡಿ ಆ ದುಡ್ಡನ್ನು ತಗೊಂಡು ತರಕಾರಿ ಅಂಗಡಿ ಕಡೆ ಹೊರಟಿದ್ದಾನೆ ಅಂತಾರೆ. ಆಗ ಬೃಂದ ಭಾರ್ಗವಿ ಯಾರದೇ ಕಾಲು ಅಂತಾಳೆ. ಕ್ರೆಡಿಟ್ ಕಾರ್ಡಿಂದ ಅಕ್ಕ ಅಂತಾಳೆ ಭಾರ್ಗವಿ. ಕೆಲಸನೇ ಇಲ್ಲ ನಿನಗೆ, ಕ್ರೆಡಿಟ್ ಕಾರ್ಡ್ ಬೇರೆ ಕೊಡ್ತಾರಾ, ಸುಮ್ಮನೆ ಬಟಾಣಿ ಆರಿಸು ಅಂತಾಳೆ ಬೃಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.